ವಿಡಿಯೋ ತೊಗೋತೀನಿ.
ವೈಟ್ ಐತ್ರಿ ಒಂದು ಯಾವುದೋ ಸುಡಾತದಲ್ರಿ.
ಹ್ಞೂ ಹಾಸ್ಕೊಂಡು ಹೋಗ್ಯಾನ ಮತ್ತೆ ನಮ್ಮನ್ನ ಇಲ್ಲೇ ಮಣ್ಣು ಕೊಡೋದಾಗಿತ್ತು.
ಬಾಡ ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ. ಇವತ್ತಿನ ದಿವಸ ನಾವು ಹೊಸದಾಗಿ ಟ್ರ್ಯಾಕ್ಟರ್ ಖರೀದಿ ಮಾಡಿದ್ದು. ಆ ಟ್ರ್ಯಾಕ್ಟರ್ ಖರೀದಿಯನ್ನು belagavi ಸದಾಶಿವನಗರ ಸ್ಮಶಾನ ಭೂಮಿಯಲ್ಲಿನ ಈ ಟ್ರ್ಯಾಕ್ಟರನ್ನು ಪೂಜೆ ಮಾಡುವಂಥ ವ್ಯವಸ್ಥೆ ನಾವು ಇವತ್ತು ಮಾಡಿದ್ದೇವೆ ರೀ.
ಅಲ್ಲ ಸರ್, ಎಲ್ಲರೂ ಮನೆ ಕರ್ಕೊಂಡು ಪೂಜೆದು ಮಾಡ್ತಾರೆ,
ಈ
ದೇವಸ್ಥಾನಗಳ ಮುಂದೆ ಹೋಗ್ತಾರೆ.
ದೇವಸ್ಥಾನಕ್ಕೆ ಹೋಗ್ತಾರೆ. ನೀವು ಸ್ಮಶಾನಕ್ಕೆ ಬಂದಿದ್ದು ಏನು ವಿಶೇಷ ಅಂತ?
ದೇವ ಅಂದ್ರೆ ಸರ್, ಸಮಾಜದಲ್ಲಿ ಮೂಢನಂಬಿಕೆ ಅಂಧಶ್ರದ್ಧೆ ಹೆಚ್ಚಿದೆ ರೀ ಸರ್. ಅದನ್ನು ಹೋಗಲಾಡಿಸೋ ಸಲುವಾಗಿ ನಮ್ಮ ಮುಂದಿನ ಇದನ್ನು ಪ್ರೇರಣೆ ಅಂದ್ರೆ ಪ್ರ ನಮ್ಮ ಪ್ರಯತ್ನ ಸರ್.
ಯಾರು ನಿಮಗೆ ಇದಕ್ಕೆ ಪ್ರೇರಣೆ?
ನಮಗೆ ಸತೀಶ್ ಜಾರಕಿಹೊಳಿ ಅವರು ಸರ್.
ಹ್ಮ್. ಏನ್ ಸತೀಶ್ ಜಾರಕಿಹೊಳಿ ಅವ್ರದ್ದು ಏನ್?
ಯಾಕಂತಂದ್ರೆ ಈಗ ನನ್ನ ನನ್ನ ಮಗ ಹಿಂದೆ ಒಂದು ಹೋದ ವರ್ಷ ನವೆಂಬರ್ ತಿಂಗಳ ನನ್ನ ಮಗನ ಮದುವೆ ಮಾಡಿದ್ದೀರಿ.
ಹ್ಮ್.
ನನ್ನ ಮಗನ ಮದುವೆಗೆ ನಾ ಯಾವ ಜ್ಯೋತಿಷ್ಯರ ಕಡೆ ಕೇಳಕ್ಕೆ ಹೋಗಿರ್ಲಿಲ್ಲ.
ಹ್ಮ್.
ಅದನ್ನು ಸತೀಶನ ಜಾರಕಿಹೊಳಿ ಅವ್ರ ಕಡೆ ಬೆಂಗಳೂರಿಗೆ ಹೋಗಿ ಅವರೇ ಡೇಟ್ ಕೊಟ್ಟಿದ್ರು. ಅವ್ರು ಅಮಾವಾಸ್ಯೆ ದಿವಸ ಡೇಟ್ ಕೊಟ್ಟಿದ್ರು.
ಹ್ಮ್.
ಅಮಾವಾಸ್ಯೆ ದಿವಸನೇ ನನ್ನ ಮಗನ ಮದುವೆ ಮಾಡಿದ್ದೇನೆ. ನನ್ನ ಮಗನ ಮದುವೆ ಸಕಟ್ ಯಶಸ್ವಿ ಆಗಿದೆ ರೀ. ಯಾಕಂತಂದ್ರೆ ನಾನು ಅದನ್ನ ವಿಷಯ ಹೇಳ್ಬಾರ್ದು. ನನ್ನ ಮ ಸೊಸೆ ಮುಂದಿನ ಅಂದ್ರೆ ಇನ್ನೊಂದು ತಿಂಗಳಲ್ಲಿ
ಹ್ಮ್.
ತಾಯಿ ಆಗುವಂಥ,
ಹ್ಮ್.
ಮಗು ಮಗುವಿಗೆ ಜನ್ಮ
ಹಾ ಮಗುವಿಗೆ ಜನ್ಮ ಕೊಡುವಂಥ ಇದು ಬಂದಿದೆ.
ಏನ್ ಹೇಳ್ತೀರಿ ಸರ್? ಅಂದ್ರೆ ಒಂದಷ್ಟು ಜನ ಈ ಸತೀಶ್ ಜಾರಕಿಹೊಳಿ ಅವ್ರ ನಡೆಗೂ ಒಂದಷ್ಟು ಜನ ವಿರೋಧ ವ್ಯಕ್ತಪಡಿಸ್ತಾರೆ.
ಅಂದ
ಇದು ಮೊನ್ನೆ ಹೇಳಿದಾರೆ ನಮ್ಮ ಸತೀಶನ ಜಾರಕಿಹೊಳಿ ಅವರು, ಬಹುಶಃ ಸುವರ್ಣ ನ್ಯೂಸ್ಗೂ ಹೇಳ್ಯಾರ ನೋಡ್ರಿ. ನಾವು ಹೋಗೋದು ದೇವ್ ಇದಕ್ಕರ ಸ್ಮಶಾನಕ್ಕರ, ಅದಕ್ಕೆ ಯಾಕೆ ನಾವು ಭಯ ಪಡಬೇಕು ಅಂತ ಮತ್ತೆ ನಾವು ಹೋಗೋದು ಅದನ್ನೇನು ಯಾರನ್ನ ಇದು ಮಾಡಕ್ ಸಾಧ್ಯತೆ ಏನ್ರಿ? ಆರ್
ಅಲ್ಲ, ಒಂದಷ್ಟು
ಸಾವಿಗೆ ಅಂಜಬಾರ್ದು.
ಸಾವಿಗೆ
ಒಂದಷ್ಟು ಜನಕ್ಕೆ ಆತಂಕ ಇರ್ತೈತಿ, ಇದು ಸ್ಮಶಾನದಾಗ ಇದನ್ನ ಮಾಡ್ರಿ ಏನ್ರ ಅಪಘಾತ.
ಅದನ್ನ ಇದನ್ನ ಮಾಡ ಸಮಾಜದಾಗ ಇದು ಪರಿವರ್ತನೆ ಆಗೋ ಸಲುವಾಗಿನ ಇದನ್ನ ನಾವು ಇದು ಮಾಡತ್ತೇವೆ.
ನಿಮಗೆ ಪ್ರೇರಣೆ ಸತೀಶ್ ಜಾರಕಿಹೊಳಿ.
ಹಾ, ಸತೀಶ್ ಜಾರಕಿಹೊಳಿ ಅವರು.
ಏನ್ ಬಯಸ್ತೀರಿ ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ? ಏನು ಬಯಸ್ತೀರಿ ಅಂತ?
ಇದು ಸಮಾಜಕ್ಕೆ ಒಳ್ಳೆಯದಾಗೋದನ್ನ ನಾವು ಬಯಸ್ತೀವಿ.
ನಿಮ್ಮ ಹೆಸರು ಸರ್?
ಪ್ರಕಾಶ್ ಯಮನಪ್ಪ ಮೈಲಕರ್.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.